ಬಾ ಬಾ, ಹ್ಞೂ ಊರಾಡ್ಕೊಂಡು ಮನೆ ಮನೆ ಆಡ್ಕೊಂಡು ಬಾ. ಇನ್ಯಾವ ಮನೆ ಇರ್ಲಿಲ್ವೇ? ಇನ್ಯಾರೋ ಸಿಗ್ಲಿಲ್ಲ ಕುಕ್ಕಮಕ್ಕೆ? ಬೆಳಗ್ಗೆಯಿಂದ ಬೈಗಾಗತಕ್ಕ ಕುಕ್ಕಸ್ ಕುಕ್ಕರ್ಸ್ಕೊಂಡು ಬರೀ ಮಾತಾಡೋದೆ. ಹ್ಞೂ ಅಲ್ಲೋಡಲಿ, ಥೂ, ನೀನು ಬರೋದ್ಕಿನ್ನ ನಮ್ಮ ಮಾಮ ಬಂದಿದ್ರೆ ದುಡ್ಡು ಕೊಡೋದು ಅಲ್ಲ. ಐವತ್ತೆರಡು ಸಾವಿರ ತಂದು ಕೈ ಕೊಡ್ತು. ನೀನು ಯಾಕೆ ತಂದು ಕೊಡಂಗ ಇದೀಯ? ಹಾಂ, ನೀನು ಯಾಕೆ ಮಾಡಂಗಿದೀಯ? ನಾವು ಇರ್ಲಿಲ್ವೇ ಮನೆ ಊರಾಗ ನಿನಗೆ? ಅಲ್ಲಲ್ಲಿ ತಕ ಮಾತಾಡಿಸ್ತಾ ಅಲ್ಲಲ್ಲಿ ತಕ ಮಂತ ಕುಕ್ಕಂಡೆ. ಅದು ಒಂದೆರಡು ದಾಸೆ ಒಯ್ ಕೊಡ್ತು, ತಿಂದೆ. ಹ್ಞೂ ದಾಸೆನ ಪಲ್ಯ ಮಾಡಿತ್ತ, ತಿಂದೆ. ಹ್ಞೂ ಒಯ್ ಕೊಟ್ಟಿತ್ತು, ಅದಕ್ಕೆ ಅಲ್ಲೇ ಕುಕ್ಕಣ್ಣತ್ತ. ಅತ್ತೆ, ನೀನು ಹಿಂಗೆ ಇದ್ರೆ ಸುಮ್ಮನೆ ಹಿಂಗೆ ಇರ್ತೀಯ. ಹ್ಞೂ ದಿನ ನಮಗೆ ನೀನು ಇನ್ನೂರು ರೂಪಾಯಿ ದುಡ್ಡು ಕೊಡಬೇಕು. ಇನ್ನೂರೈವತ್ತು ರೂಪಾಯಿ ಕೂಲಿ, ಇನ್ನು ಮುನ್ನೂರು ರೂಪಾಯಿ ಐತೆ. ಈಗ ನೀನು ದಿನ ಕೆಲ್ಸಕ್ಕೆ ಹೋಗ್ಬೇಕು, ನನಗೆ ದಿನ ಇನ್ನೂರು ರೂಪಾಯಿ ದುಡ್ಡು ಕೊಡಬೇಕು. ಹಂಗಮ್ಮಂಗಿದ್ರೆ ನಿನ್ನ ಮನೆ ಒಳಗೆ ಬಾ, ಇಲ್ಲ ಅಂತಂದ್ರೆ ನಮ್ಮ ಮನೆಗೆ ಬರಲೇಬೇಡ ನೀನು. ನನಗೂ ಹೇಳಿ ಹೇಳಿ ಸಾಕಾಗೈತೆ, ಕೂಲಿ ಹೋಗು ಕೂಲಿ ಹೋಗು ಅಂತ. ಸುಮ್ಮ ಸುಮ್ಮನೆ ನಾಟಕ ಆಡ್ಕೊಂಡು ಕುಕ್ಕಂತೀಯ. ಹಾಂ, ದಿವಸ ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಕೂಲಿ ಅಂತದ್ರಾಗೆ ಹೋಗು ಅಂತ ಹೇಳಿದ್ರೆ ಹೋಗ್ದಂಗೆ ಸುಮ್ಮನೆ ಕುಕ್ಕೊಂಡಿರ್ತೀಯಲ್ಲ. ಯಾವಾಗ ನೋಡು ನನಗೆ ಇನ್ನೂರು ರೂಪಾಯಿ ಕೂಲಿ ತಂದು ಕೊಡು ನೋಡು. ಅವಳು ಹೆಂಗೆ ದುಡಿಸ್ಕೊಂಡು ದುಡಿಸ್ಕೊಂಡು ಹೆಂಗೆ ಮಾಡ್ಕೊಂತ ಇದ್ದಾಳೆ. ಹ್ಞೂ ಎಲ್ಲ ಚೆನ್ನಾಗಿ ಒಡವೆ ಒತ್ತ ಎಲ್ಲ ತಗೊಂತಾಳಂತೆ, ದುಡ್ಡು ಕೂಡಿಕೆವಳಂತೆ. ಹ್ಞೂ ನನಗಂತೂ ಇವಾಗ ಏನು ಮಾಡೋಣ ಅನ್ನಿಸ್ತೈತೆ. ನಿಮ್ಮ ಅಮ್ಮಯ್ಯ ಬಂದೈತೆ ಹೇಳ ಬಾ ಇಲ್ಲಿ, ನಾನು ತಿರ್ಗಿ ಆಗ್ಲಾಲ ಹೇಳಕ್ಕೆ ಹೋಗಲ್ಲ, ನೀನೇ ಹೇಳ್ಬಿಡು ನಿಮ್ಮ ಅಮ್ಮಾಯಿಗೆ.
ಕೂಲಿಗೆ ಹೋಗ ಮತ್ತಾಗ ಏನು ಮಾಡ್ತೀಯ ಮಂತಾಗಿದ್ದು? ಅವಳು ದಿನ ಕೆಲ್ಸಕ್ಕೆ ಹೋಗು, ದಿನ ಕೂಲಿ ತಮ್ಮನ್ ಕೊಡು ಅಂತ ಹೇಳಿ ಹೇಳ್ತಾಳೆ. ಹೋಗು ಅಂತಂದರೆ ಆ ಸಾವ್ಕಾರ ಹೊಲ್ದಕ್ಕೆ, ಸಾವ್ಕಾರ್ತಿ ಅಮ್ಮರ ಹೊಲ್ದಕ್ಕೆ ಹೋಗೋದೇ ಇಲ್ಲ ನೀನಂತೂ. ಹ್ಞೂ ಹೇಳತ್ಲಾಗೆ ನನಗಂತೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತಮ್ಮ ನಿನಗಂತೂ. ಹ್ಞೂ ಹೋಗ್ತಿದ್ದಳು ಹೋಗ್ದಂಗಾದೆ.
ಅವಳು ದಿನಾ ದುಡ್ಡ ಬ್ಯಾಂಕಿಗೆ ಹಾಕ್ ಬರ್ತಾಳೆ. ಹ್ಞೂ ದಿನಾ ಬ್ಯಾಂಕ್ನಾಗ ಹೋಗ್ತಾಳೆ. ಆ ದೇವ್ರ ದುಡ್ಡು ಇಕ್ಕೊಂಡವಳ ಏನೋ, ಎಲ್ಲಿ ಹೆಂಗೆ ದುಡ್ಡು ಇಕ್ಕೊಂಡವಳ, ಏನು ಮಾಡ್ತಾಳೋ ಅಂಬದೇ ನನಗೆ ಚಿಂತೆ ಆಗೈತೆ. ಹ್ಞೂ ಆದ್ರೆ ಇವತ್ತೇ ಒಂದು ರೂಪಾಯಿ ನೀನು ಅನ್ನೋ ದುಡ್ಕೊಂಬಾರಮ್ಮ ಅಂತ ಹೇಳಲ್ಲ. ಎಷ್ಟು ನನಗೆ ಹೊಟ್ಟೆ ಉರಿತೈತೆ ಅಂದ್ರೆ ಅಷ್ಟು ಹೊಟ್ಟೆ ಉರಿತೈತೆ. ನನಗೆ ಒಡವೆ ಮಾಡಿಸ್ಕೋಬೇಕು, ನಾನು ಚೆನ್ನಾಗಿ ದುಡ್ಡಿಕೋಬೇಕು ನನ್ನ ಅಕೌಂಟಲ್ಲಿ ಅನ್ನೋ ಆಸೆ. ಆದರೆ ದುಡ್ಡು ಕೊಡೋದೇ ಇಲ್ಲ.
ಕೆಲ್ಸಕ್ಕೆ ಹೋಗ್ಬೇಕು ಶೈಲು, ಯಾರೂ ಕೊಡೋಕ್ಕಾಗಲ್ಲ. ಇನ್ನೆಲ್ಲ ನಾನು ದುಡ್ದಿರೋದು ಮನೆಗೆ ಸರಿ ಹೋಗುತ್ತೆ, ಇನ್ನು ಅಂಥದ್ರಾಗೆ ಇನ್ನೆಲ್ಲಮ್ಮ. ಹ್ಞೂ ಅದಕ್ಕೇನೆ ಯಾವ ದುಡ್ಡನ್ನು ಇಕ್ಕೊಂಬಂದು ಬೇಡ, ಯಾತು ಬೇಡ, ಸುಮ್ಮನಿರತ್ತ. ಹ್ಞೂ ನಿಜವಾಗ್ಲೂ ಯಾತು ಬೇಡ, ಸುಮ್ಮನಿರು.
ನನಗೆ ಏನೆಲ್ಲ ಆಸೆ ಕನಸುಗಳಿದೆ, ನನ್ನ ಅಕೌಂಟಲ್ಲಿ ಲಕ್ಷ ಲಕ್ಷ ದುಡ್ಡು ಇರಬೇಕು, ನಾನು ಒಳ್ಳೊಳ್ಳೆ ಸ್ಯಾರಿ ತಗೋಬೇಕು, ಒಳ್ಳೊಳ್ಳೆ ಒಡವೆ ಮಾಡಿಸ್ಕೋಬೇಕು, ನನಗೆ ಎಷ್ಟೆಲ್ಲ ಕನಸಿದೆ ಅಂತ ಅರಮನೆ ಅಂತ ಮನೆ ಕಟ್ಟಬೇಕು ಅಂತ ಆಸೆ ಐತೆ. ಹ್ಞೂ ಆದರೆ ಅವಕ್ಕೆ ಆಸೆಗಳೆಲ್ಲ ನೆರವೇರ್ತಾ ಇಲ್ಲ. ಏನು ಮಾಡಲಿ? ನನಗೆ ಭಾಳ ಆಸೆ ಐತೆ. ದುಡ್ಡು ಕೊಡ್ರಿ ಅಂತ ಹೇಳಿದ್ರೆ ನೀನು ಅಷ್ಟು, ನಮ್ಮ ಅತ್ತೆ ಅಷ್ಟು, ಎಲ್ಲರೂ ದುಡ್ಡು ನನ್ನ ಕೈ ಕೊಟ್ಟರೆ ನಾನು ಚೆನ್ನಾಗಿರ್ತೀನಿ. ಹ್ಞೂ ನೀವು ಯಾರು ನನಗೆ ದುಡ್ಡು ಕೊಡಂಗೆ ಇಲ್ಲ. ಹ್ಞೂ ದುಡ್ಡು ಕೊಡ್ರಿ ಕೊಡ್ರಿ ಅಂತ ಹೇಳಿ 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 ಸಾಕಾಗುತ್ತೆ ನಿಮಗೆ. ದುಡ್ಡು ನಮಗೆ ಕೊಟ್ಟರೆ ಸರಿ ನೀವೆಲ್ಲನ. ಯಾಕೆ ಶೈಲಮ್ಮ ಹಿಂಗಾಡ್ತೀಯ?
ದುಡ್ಡು ಬೇಕಂತೆ ನೋಡಿ, ನನ್ನ ಕೂಲಿ ಹೋಗುವಂತೆ ದಿನ ಜಾಮೇರಿತಾರೆ. ಏ ನಾನು ಎಲ್ಲಿಗೆ ಹೋಗನಮ್ಮ, ನನಗಿಲ್ಲೋಡು ಯಾಕನ ಸೊಂಟೆಲ್ಲ ಒಡ್ತು ಬರುತ್ತೆ, ಸೊಂಟ ನೋವು ಅಂದ್ರು ನೋವು. ಹ್ಞೂ ಸಖತ್ತು ನೋವು ಬರುತ್ತೆ, ಸೊಂಟ ಒಡ್ತಾ ಬರುತ್ತೆ. ಹ್ಞೂ ಲಲಿತಾ ಆಂಟಿ, ನನಗೆ ಅವಳಿಗಿನ ನಾನು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಹ್ಞೂ ನನಗೆ ಒಳ್ಳೊಳ್ಳೆ ಒಡವೆ ಮಾಡಿಸ್ಕೋಬೇಕು, ಒಳ್ಳೊಳ್ಳೆ ರೇಷ್ಮೆ ಸೀರೆ ತಗೋಬೇಕು, ನನಗೆ ಏನೆಲ್ಲ ಆಸೆ ಇದೆ ಆ ಆಸೆ ನಾನು ನೆರವೇರ್ಸೋಣ ಅಂತಂದರೆ ನನ್ನ ಹತ್ರ ದುಡ್ಡಿಲ್ಲ. ದುಡ್ಡೊಂದು ಇರ್ಬೇಕು ನನಗೆ. ಹ್ಞೂ ದುಡ್ಡಿದ್ರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಅದಕ್ಕೆ ಇವತ್ತಿಗೆ ಹೇಳ್ತೀನಿ, ನನಗೆ ಕೂಲಿ ಹೋಗಿ ದುಡ್ಡು ದುಡ್ಡು ತಂದ್ಕೊಡು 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 ಅಂತ ಡೈಯನ್ ಎದುರಿಗೂ ಎಲ್ಲ ಬಳೆದ್ರಿಗೂ ನಾನು ಇವತ್ತು ಎಷ್ಟು ಕೀಳಾಗಿದ್ದೀನಿ. ಆ ಡಯ ಎಂತೆಂಥ ಡ್ರೆಸ್ ಹಾಕ್ಯಂತಾಳೆ, ಎಂತೆಂಥ ಸೀರೆ ತಗೊಂತಾಳೆ ಅವನು ಮದುವೆ ಆದಾಗಿಂದ ಆ ಲೋಪಾರ್ನ. ಹ್ಞೂ ಅಂದರೆ ಅವಳು ಯಾವನ ಕೇಳಿ ಡ್ರೆಸ್ಸು ಸೀರೆ ಎಲ್ಲ ತಾಮನ್ ತಾಮನ್ ತಾಮಂದು ಕೊಡ್ತಾನೆ. ಹ್ಞೂ ಚೆನ್ನಾಗಿ ನೋಡ್ಕೊಂತಾನೆ ಕಣಮ್ಮೋ ಇವಾಗ ಬಸ್ರಿ ಅಂತೆ, ಇವಾಗಂತೂ ಚೆನ್ನಾಗಿ ನೋಡ್ಕೊಂತಾನೆ. ಹ್ಞೂ ಭಾಳ ಚೆನ್ನಾಗಿ ನೋಡ್ಕೊಂತಾನೆ ಪಾಪ. ಏನು ಮಾಡ್ತೀಯ, ನಿನ್ನ ಆಸೆ ಕನ್ಸ್ಕೊಳ್ಳೇ ಬೇರೆ. ಹ್ಞೂ ಅಲ್ಲ ಬಿಡತ್ತ. ಹ್ಞೂ ಹೋಗುತ್ತೆ ಪಾಪ, ಅದಕ್ಕೆ ಯಾಕೆ ಸೊಂಟ ನೋವಾಗೈತಂತೆ ಅದಕ್ಕಾಗಿ. ಏ ಯಾಕೆ ನೋವಾಗಿತ್ತೆ, ಯಾಕೆ ಬಿಟ್ಟೈತ ಯಾರಿಗೆ ಗೊತ್ತು, ಸುಮ್ಮನೆ ನಾಟಕ ಆಡತ್ತೆ ಇವತ್ತೆ. ಹ್ಞೂ ಹೋಗಿ ತಂದು ಹಾಕ ನಂಬಲ್ಲಿ ಹೋಗತ್ಲ, ನನಗಂತ ತಲೆ ಕೆಟ್ಟೋಗೈತೆ.
ಅವಳಿಗೆ ಹಂಗೆ ಕಣಮ್ಮ, ದುಡ್ಡು ಇರಬೇಕು ಕೈಯಾಗೆ, ದುಡ್ಡು ಇದ್ಬಿಟ್ರೆ ಚೆನ್ನಾಗಿರ್ತಾಳೆ. ಅವಾಗ ಹೊಸ ಹೊಸ್ದಾಗಿ ಒಂದೆರಡು ದಿನ ದುಡ್ಡು ತಗೊಂಬಂದು ಕೊಟ್ಟ, ಅದಕ್ಕೆ ಚೆನ್ನಾಗಿ ನೋಡ್ಕೊಂಡ್ಲು. ಇವಾಗ ದುಡ್ಡು ಇಲ್ಲದಕ್ಕೆ ಹಂಗೆ ಆಡ್ತಾಳೆ ಬಿಡತ್ತ, ತಲೆ ಕೆಡಿಸ್ಕೊಬೇಡ.
ಕೊಡ್ಬೇಕಣ್ಲಲ್ ತಮ್ಮ, ದುಡ್ಡು ಕೊಟ್ಬಿಟ್ರೆ ಕೈಯಾಗ ಸುಮ್ಮನೆ ಆಗ್ತಾಳೆ. ಒಂದೆರಡು ದಿನ ಸೌಕತಿ ಅಮ್ಮರಲ್ದ ಕೆಲ್ಸಕ್ಕೆ ಹೋಗ್ತಿದ್ನಲ್ಲ ಅವಾಗ ತಾಂಬಂದು ತಾಂಬಂದು ಕೊಡ್ತಿದ್ದೆ. ಹ್ಞೂ ಅದಕ್ಕೆ ಆವಾಗಿಂದನ ಸೇನಕ್ಕೆ ಮಾತಾಡಿಸ್ತಾಳೆ. ಹ್ಞೂ ಅವ ಮಾತಾಡ್ತಾಳೆ ಸೇನಕ್ಕೆ. ಇವಾಗ ಯಾವಾಗ ನಂಗೆ ಕೂಲಿ ಹೋಗ್ದಂಗೆ ಅದನ್ನ ಅದಕ್ಕೆ ನನ್ನ ಮೇಲೆ ಹಿಂಗೆ ಆಡ್ತಾಳೆ. ಹೇಳತ್ತ ಹೇಳತ್ತ ತಲೆ ಕೆಡಿಸೇಬೇಡ. ಹ್ಞೂ ಏನೋ ಆಗೋದಾಗೋಯ್ತತ್ತ. ಹ್ಞೂ ಸುಮ್ಮನೆ ಅವಳಂಗೆ ಆಡ್ತಾಳೆ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರೋ, ಅವನೇ ಹೇಳ್ತಾನೆ. ಬಾ ಎಲ್ಕೋ ಕಮನ್, ನಿಮ್ಮ ಮನೆಗೆ ಬರೋದು ಬೇಡ ಮಂಗ ಅವತ್ತು ನನಗೆ ಹೋಗತ್ತ. ಅಲ್ಲ ಕಣ್ಲಲ್ಲ ಪಾಪ, ಆ ಬೀರಣ್ಣನ ಮಗಳನ್ನ ಯಾಕ ಮಾತಾಡ್ಸಕ್ ಹೋಗ್ತೀಯಂತೆ? ಹಾಂ ಸುಮ್ಮನಿರಕ್ಕಾಗಲ್ವೇ ನೀನು? ಹಾಂ ಆ ಹುಡುಗಿ ಒಳ್ಳೇದಲ್ಲ, ಸುಮ್ಮನಿರಪ್ಪ, ಒಟ್ಟು ಸವಾಸ ಅಲ್ಲ, ನಮ್ಗೊಟ್ಟು ತಲೆನೋವು ತಂದಿಕ್ ಬೇಡ. ಹ್ಞೂ ಅವನು ಬೀರಣ್ಣ ಬಂದು ಹೇಳ್ದ, ನಮ್ಮಂತಾಗೆ ಇಪ್ಪತ್ನಾಲ್ಕು ಗಂಟೆ ಓಡಾಡ್ತಾನೆ ನಿನ್ನ ಮಗ, ಏಳು ಮಕ ಬುದ್ಧಿ ಏಳು ಅಂತ ಹೇಳಿ ಬೈತಿದ್ದ ಬಂದು. ಹ್ಞೂ ನಿಮ್ಮಪ್ಪ ಗೊತ್ತಾದ್ರೆ ಏನಿಲ್ಲ, ಕಾಲು ಮುರಿಕ್ ಬಿಡ್ತಾನೆ. ಹ್ಞೂ ಸುಮ್ಮನೆ ಒಳ್ಳೆ ಮಾತನಾಗ ಹೇಳ್ತೀನಿ, ಸುಮ್ಮನೆ ಇರತ್ಕೊಳ್ಳಿ.
ಓ ನಾನು ಎಲ್ಗೂ ಹೋಗಿಲ್ಲ ಸುಮ್ಕಿರತ್ತ, ಯಾರೋ ಹೇಳ್ತಾರಮ್ಮ, ನೀನು ಯಾಕೆ ಕೇಳ್ತೀಯ? ಹ್ಞೂ ನಾನು ಅಲ್ಲೆಲ್ಲೆಲ್ಲೂ ಹೋಗಿಲ್ಲ ಕಣಮ್ಮ.
ಆಗಳ ಹೇಳ್ದ ಅವ್ನು ಬೀರಣ್ಣ ಬಂದ್ ರಾತ್ರಿ. ಹ್ಞೂ ಲಸ್ಮಕ್ಕ ನಿನ್ನ ಮಗ ನೋಡಮ್ಮ ನಮ್ಮಂತಾಗೆ ಓಡಾಡ್ತಿರ್ತಾನೆ, ಹ್ಞೂ ನಮ್ಮ ಅಮ್ಮಣಿನ ನೋಡ್ತಾನೆ ಹಾಂ ಅಂತ ಹೇಳಿ ಯಾತ್ಯಾತ ಹೇಳಿದ್ನಪ್ಪ ಹುಟ್ಟಿಸ್ಕೊಂಡು. ಏ ಅವ್ನು ಬೀರಣ್ಣ ಒಳ್ಳೆನ ಸುಮ್ಕಿರು. ಹ್ಞೂ ಅವ್ನು ಕುಡ್ದಿರ್ತಾನೆ, ಕುಡ್ದಾಗ ಒಂದು ಕುಡ್ದಿಲ್ದಾಗ ಒಂದು. ಹ್ಞೂ ಸುಮ್ಕಿರು. ಅಲ್ಲ ನಾವು ಹೆಣ್ಣು ನೋಡಿ ಮದುವೆ ಮಾಡಬೇಕು ಒಳ್ಳೆ ಹುಡುಗಿನ ಅಂತ ಅನ್ಕೊಂಡಿದೀವಿ, ಸುಮ್ಮನೆ ಇರ್ಬೇಕು ಅವ್ನು ಮಾಡತಕ್ಕನ. ಹ್ಞೂ ಆ ಹುಡುಗಿನ ನೋಡೋಲ್ ಕಿಸಿ ಅದು ಆ ಹುಡುಗಿನ ಮಾತಾಡ್ಸಕ್ಕೆ ಹೋಗ್ತಾನಂತೆ, ಅವಳೇನೋ ಮೊನ್ನೆ ತುಪ್ಕೊಂಡು ಮಕ್ಕ ಹೋಗುತ್ತಲಂತೆ. ಅಲ್ಲ ಏನು ಬೇಕು ಸುಮ್ಮನಿರಕ್ಕಾಗಲ್ವೇನು ಪಾಪ? ನೀನು ನಮ್ಮ ಮರ್ಯಾದೆ ತೆಗಿಬೇಡ ಪಾಪ. ನೋಡಿ ಹೇಳಿರ್ತೀನಿ, ನಿಮ್ಮ ಅಪ್ಪ ಏನಿಲ್ಲ ಸರಿಯಾದ ದಣ್ಣೆ ತಗೊಂಡು ಹೊಡೆದು ಬಿಡ್ತಾನೆ ಒಳ್ಳೆನಲ್ಲಿ ನಿಮ್ಮ ಅಪ್ಪಯ್ಯ. ಹ್ಞೂ ಚೆನ್ನಾಗಿದ್ರೆ ಒಂದು ಓತು ನೋಡಿ ನಿಮ್ಮ ಅಕ್ಕಯ್ಯ. ಇವಾಗ ನಿಮ್ಮ ಅಕ್ಕಯ್ಯ ಎಷ್ಟು ಕಷ್ಟ ಬೀಳ್ತಾಳೆ ನಿಮ್ಗಾಗಿನ. ಅವಳು ಮದುವೆ ಆದಾಗಿಂದ ಇಲ್ಲೇ ಇದ್ದು ನಿಮ್ಮನ್ನೆಲ್ಲ ನೋಡ್ಕೊಂಡು ಎಷ್ಟು ಇದು ಮಾಡ್ಯವಳೆ ನಮ್ಮ ಅಮ್ಮಣ್ಣಿ. ಹ್ಞೂ ನಮ್ಮ ಅಚ್ಚಮ್ಮ ಇರೋದಕ್ಕೆ ಇವತ್ತು ಎಷ್ಟು ಚೆನ್ನಾಗಿ ನಮ್ಮ ಮನೆಯಾಗೆಲ್ಲ ನೋಡ್ಕೊಂಡೈತೆ ನಿಂಗೆ ಅಜ್ಜಿ. ಹ್ಞೂ ಇವತ್ತು ಅವಳಿಲ್ಲ ಅಂದಿದ್ರೆ ನಮ್ಮ ಮನೆಯಾಗ ಏನು ಪಡಿಯೋಳು. ಹ್ಞೂ ಹೇಳಪ್ಪ. ಅಯ್ಯೋ, ನಿಮ್ಮ ಅಕ್ಕ ಇರ್ ಮದುವೆ ಆಗಕ್ಕೇನೆ ನಿಮ್ಮ ಅಮ್ಮ ಬೋಲ್ ಪಾಟ್ ಬಿಡ್ಲು. ಹ್ಞೂ ಅವ್ರದ್ದು ಮದುವೆನೇ ಆಗಿರ್ಲಿಲ್ಲ ಅವಾಗ. ಹ್ಞೂ ನಮ್ಮ ಬೋಲ್ ಪಾಟ್ ಬಿದ್ದಿದ್ದಾರೆ, ಏನು ಮಾಡ ನಮ್ಮ. ಏ ಹುಡ್ಗ ಹೋಗ್ಬೇಡ ನೋಡಿ, ಹೇಳ್ದಂಗೆ ಕೇಳು. ಹ್ಞೂ ಏ ಈಗ ಲಸ್ಮಕ್ಕಂಗೆ ಗಂಡು ಹುಡುಗರು ಹೇಳ್ದಂಗೆ ಕೇಳಲ್ಲ, ಮೆಣ್ಣು ಹುಡುಗರೇ ವಾಸೆ.
ಸೊ ನಾನು ಯಾತು ಯಾರನ್ನೂ ಮಾತಾಡ್ಸೋಕೆ ಹೋಗಿ ಸುಮ್ಮನೆ ಇರ್ತೀಯ, ನನ್ನ ತಲೆ ಕೆಡಿಸ್ಬೇಡ.
ಏ ಈಗ ಈ ಗಂಡು ಮಕ್ಳು ಸವಾಸ್ ಬೇಡ ಕಣ್ಣಿಂಗಜ್ಜಿ ನೋಡು, ಸುಸ ಹೇಳ್ದಂಗೆ ಕೇಳಲ್ಲ. ನಮ್ಮ ಅಮ್ಮಣ್ಣರು ಇದ್ರಮ್ಮ ಮಾರಾಗಿತ್ತು ನಮ್ಮಮ್ಮ, ನಮ್ಮ ಅಚ್ಚಮ್ಮ ರಚ್ಚಮ್ಮ ಇಬ್ರಾಳುನು ಇವತ್ತು ಹೆಣ್ಣು ಹುಡುಗರು ನೆನೆಸ್ಕೆಬೇಕು ಮನ್ಯಾಗ ಅವ್ರ ಆತೋರ್ ಬೊತ್ಕಾತಿ. ನನ್ನ ಮಕ್ಳು ಬರೇ ಸುತ್ತರಿಯಕ್ಕೆ ಹೋಗದೆ, ಬರೇ ಸುತ್ತರಿಯಕ್ಕೆ ಹೋಗದೆ. ಅವರಪ್ಪ ಹೇಳಿರು ಹೋಯ್ತಾನೆ ಅಂತ ಸುಮ್ಮನೆ ಇರ್ತೀನಿ ನಾವು. ಹ್ಞೂ ನಾವು ವಯಸ್ಸಿ ಬಂದಿರೋ ಹುಡುಗರು ನಾವು ಅದಿ ಹಂಗಿಲ್ಲ ಬದಿ ಹಂಗಿಲ್ಲ ಅಂತ ಸುಮ್ಮನೆ ಆಗ್ತೀವಿ ನಿಂಗಜ್ಜಿ. ಅಮ್ಮ ತಾಯಿ, ಗಂಡು ಮಕ್ಳು ಒಳ್ಳೆಯರಾದ್ರೆ ಒಂದೈತು, ಒಳ್ಳೆಯರಾಗ್ಲಿಲ್ಲ ಅಂದ್ರೆ ಅಯ್ಯೋ. ಏ ಇವ್ರ ಮಂಜಕ್ಕನ ಮಗನೂ ಹಂಗೆ ಕಣಿ ಪಾಪ, ಅದ್ನೇ ಮಗ ಬ್ಯಾಡ. ಹ್ಞೂ ಏ ಅವಳಂತೂ ಹೋಗತ್ತ. ಅವರಪ್ಪ ನೋಡಿರಿ ಅಂತ ಒಳ್ಳೇನು, ಆ ಹುಡುಗ ನೋಡಿರಿ ಅಲ್ಲಿ ಈ ವಯಸ್ಸಿಗೆ ಕುಡಿಯೋದು ಕಲ್ತ್ಕಣೈತೆ ಅಂತ ಕಾಣಿಲ್ಲ ಸ್ಮಕ್ಕು. ನಮ್ಮೂರಾಗಂತೂ ಯಪ್ಪ ಕೆಟ್ಟ ಮೆಟ್ಟಿಡ್ದವ್ರಿ. ಹ್ಞೂ ಚಿಕ್ಕ ವಯಸ್ಸಿಗೆ ಕುಡಿಯೋದು ಕಲ್ತ್ಕೊಂಡು ಬ್ಯಾಡ. ಹ್ಞೂ ಇವರ ಶಾಂತಮ್ಮನ ಮಗ ಅವನು ಹಂಗೇನಿ. ಹ್ಞೂ ಅವನು ನೋಡಮ್ಮ ಇರೋದು ಒಂದೊಂದು ಹುಡುಗರು ಹೆಂಗೆ ಇಂಥವೆಲ್ಲ ಕಲ್ತ್ಕೊಂತಾವ ಕಣಿ, ಚಿಕ್ಕ ವಯಸ್ಸಿಗೆ ಹಾಳಾಗೋಗ್ತವೆ. ಜೊತೆ ಹೆಂಗೆ ಮಾಡುತ್ತೆ, ಹ್ಞೂ ಜೊತೆ ಸೇರಿ ಹೆಂಗೆ ಮಾಡ್ತಾರೆ, ಏನು ಮಾಡ್ತೀಯ? ಹ್ಞೂ ಒಳ್ಳೆಯವರಲ್ಲ ಇವಾಗಿನ ಕಾಲದಾಗ. ಇವು ನಮ್ಮಕ್ಕೂ ಹೇಳ್ತೀನಿ, ಏ ನಮ್ಮಕ್ಕ ಹೇಳೋದೇ ಇಲ್ಲ ಹೋಗತ್ತ. ನನಗಂತೂ ಏನು ಮಾಡೋಣ ನಮ್ಮಂಗ ಇಟ್ಕೊಂಡು ನಿಂಗೆ ಅಜ್ಜಿ. ಹುಡುಗರ್ದೇ ಒಂದು ನನಗೆ ಚಿಂತೆ, ಹೆಣ್ಣು ಹುಡುಗರ್ದೇ ನನಗೆ ಚಿಂತಿಲ್ಲಪ್ಪ. ಹ್ಞೂ ಹೆಂಗ ಅವ್ರ ಪಾಡಿಗೆ ಅವ್ರು ಸೇನಕ್ಕ ಇದಾರತ್ತ. ನನಗೀಗ ನಮ್ಮ ಇವ್ರದೇ ಹ್ಞೂ ನಮ್ಮ ಅಚ್ಚಮ್ಮ ರಚ್ಚಮ್ಮ ಎಲ್ಲರ ತಗ ಒಳ್ಳೇದು ಅನ್ನಿಸ್ಕೊಂಡು ಇವತ್ತು ಎಂತ ನಮ್ಮ ನಮ್ಗೆ ಹೆಂಗ ಒಂದು ಗೌರವ ತಂದ್ರು. ಹ್ಞೂ ಕಿಟ್ಟಣ ಈಗ್ಲೂ ಏ ಲಸ್ಮಕ್ಕ, ನೀನು ನಮ್ಮ ಮನೆಗೆ ಹೆಣ್ಣು ಕೊಟ್ಟಿದ್ಕೆ ಭಾಳ ಜನಕ್ಕೆ ನಮಗೇನು ಒಳ್ಳೇದಾಗೈತೆ ಕಣಮ್ಮ ಅಂತ ಐತೆ ಗೊತ್ತಿ. ನಮ್ಮನ್ನ ನಮ್ಮ ಅಮ್ಮಣ್ಣೀರು ಮಾಡ್ಕೊಂಡು ಹೋದಾರೆಲ್ಲರೂ ಕೊಂಡಾಡ್ತಾರೆ. ಹ್ಞೂ ನನಗೆ ಇವ್ರದ್ದೇ ಗಂಡು ಮಕ್ಳದ್ದೇ ಚಿಂತೆ ಆಗಿರೋದು ಕಣ್ಣು ಹಿಂಗೆ ಒಂದೀಟ್ ಹೇಳ್ದಂಗೆ ಕೇಳಲ್ಲ ಯಪ್ಪ ಬೇಡ. ನನಗಂತೂ ದಿನ ಬೊಯ್ಗೆ ಹಾಕಿದಂಗೆ ಮಂತಕ್ಕೆ ಬರಲ್ಲ, ಬ್ಯಾಡ ಅಯ್ಯಪ್ಪ ಹಂಗೆ ನನ್ನ ಮೇಲೆ ರೇಗಾಡುತ್ತೆ. ಹ್ಞೂ ಗಂಡು ಹುಡುಗರು ಗಂಡು ಹುಡುಗರು ಅಂತ ಸಾಕ್ತೆ ನೋಡಿ ಅಂತ ಹೇಳಿ ಬೈತೈತೆ. ಅತ್ಲಾಗಂತ ಇದು ಮಾಡೋ ನಮ್ಮಂಗೆ ಅವತ್ತು ನನಗಂತೂ ಸಾಕದಂಗಾಗುತ್ತೋ. ಹ್ಞೂ ಯಾ ಗಂಡು ಮಕ್ಳು ಬೇಡ ಯಾತು ಬೇಡ ಅಮ್ಮಂಗಾಗುತ್ತೆ ಹಂಗೆ ಹೇಳ ಅನ್ಸೋದು. ನಮ್ಮಿಬ್ರು ಗಂಡು ಮಕ್ಳು ಒಂದು ಈಟ್ ಹೇಳ್ದಂಗೆ ಕೇಳಲ್ಲ. ನಮ್ಮ ಅಚ್ಚಮ್ಮ ರಚ್ಚಮ್ಮ ಇದ್ರಲ್ಲ, ನಮ್ಗೇನಿಲ್ಲ ಅವ್ರ ಟೆನ್ಷನ್ ಇರ್ತಿಲ್ಲ, ಹಂಗೆ ಅವರು ಚೆನ್ನಾಗಿ ಇಟ್ಕೊಂಡು ಹೋಗಾರ. ಏನು ಮಾಡೋಣ, ಇವ್ರದ್ದೇ ನನಗೆ ತಲೆ ನೋವಾಗೈತಿ. ಗಂಡು ಮಕ್ಳದೊಂದು ಈಟ್ ಹೇಳ್ದಂಗೆ ಕೇಳಲ್ಲ, ಮನೆಗೆ ಬರಲ್ಲ, ಏನಿಲ್ಲ, ಬರೀ ಅಲ್ಲಿ ಇಲ್ಲಿ ಸುತ್ತರಿಯೋದು, ಕೆಲ್ಸಕ್ಕೆ ಹೋಗಲ್ಲ, ಬರೀ ಇಂಥವೇನಿ. ಹ್ಞೂ ನೋಡ್ತಾ ಇರಿ, ನೀನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.